ಸರ್ವರಿಗೂ ನಮಸ್ಕಾರಗಳು. ಬಂಧುಗಳೇ, ಛಲಬೇಕು ಮನುಜಂಗೆ ಸಾಧಿಸುವ ಛಲಬೇಕು. ಮಗುವು ಮನುಜನಾಗಲು ಸಂಸ್ಕಾರದ ಬೇರು ಗಟ್ಟಿಯಾಗಿರಬೇಕು. ಪ್ರತಿ ಮಗುವು ಹಿರಿಯರಿಗೆ ಗೌರವ, ಗುರುವಿಗೆ ಭಕ್ತಿ, ಕಿರಿಯರೊಂದಿಗೆ ಪ್ರೀತಿ, ಸ್ನೇಹಿತರೊಂದಿಗೆ ಸಾಮರಸ್ಯ, ಸಾಮಾಜಿಕ ಸಹಬಾಳ್ವೆ ಇವೆಲ್ಲವನ್ನು ಕಲಿಯಬೇಕೆಂದರೆ ಮಗುವಿಗೆ ಮನುಜತ್ವದ ದಾರಿ ತೋರಬೇಕು. ಬಂಧುಗಳೇ, ನಾನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವಂತಹ ವಿಷಯವೇ ನಾವು ಮನುಜರು. ಪ್ರತಿ ಬಾರಿ ಪ್ರತಿ ಸನ್ನಿವೇಶದಲ್ಲಿ ನಮ್ಮನ್ನು ಕಾಡ್ತಾ ಇರುವಂತಹ ಒಂದು ಪ್ರಶ್ನೆ, ಇಂದಿನ ಮಕ್ಕಳು ಮನುಜರಾಗಿಲ್ಲವೇ ಎಂದು. ಪ್ರತಿದಿನ ಬಸ್ ಹತ್ತಿದಾಗ ಕಂಡಕ್ಟರ್ ಕೇಳುವಂತಹ ಪ್ರಶ್ನೆ, ಸರ್ ಇಂದಿನ ಮಕ್ಕಳಿಗೆ ಸಂಸ್ಕಾರವೇ ಇಲ್ಲವಲ್ಲ ಎಂದು. ಹಿರಿಯರು ಭೇಟಿಯಾದಾಗ ಕೇಳುವಂತಹ ಪ್ರಶ್ನೆ, ಮೇಷ್ಟ್ರೆ ಇಂದು ನಿಮ್ಮ ಮಕ್ಕಳು ನಿಮ್ಮ ಮಾತನ್ನೇ ಕೇಳ್ತಾ ಇಲ್ಲ, ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಅವರು ಓದುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ, ಅವರು ಮನುಷ್ಯತ್ವವನ್ನೇ ಮರೆತು ಬಿಟ್ಟಿದ್ದಾರೆ ಎನ್ನುವಂತಹ ಮಾತು. ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ಬರುವಂತಹ ಪ್ರಶ್ನೆಯೂ ಹಾಗೆ, ಇಂದಿನ ಮಕ್ಕಳು ಶಿಕ್ಷಣವನ್ನ ಸಂಸ್ಕಾರಯುತವಾಗಿ ಕಲಿತಾ ಇಲ್ಲ, ಅವರು ಗುರುಗಳಿಗೆ ಗೌರವ ಕೊಡ್ತಾ ಇಲ್ಲ ಎನ್ನುವಂತಹ ಮಾತು. ಬಂಧುಗಳೇ, ಈ ಎಲ್ಲ ವಿಚಾರಗಳು ಸುತ್ತುತ್ತಾ ಇರುವುದು ಮನುಜತ್ವದ ಆಧಾರದ ಮೇಲೆ. ಹಾಗಾದರೆ ನಮ್ಮ ಮಕ್ಕಳು ಇಂದು ಮನುಜರಾಗಬೇಕು, ಅವರಿಗೆ ಮನುಷ್ಯತ್ವವನ್ನು ಕಲಿಸಬೇಕು ಎಂದ ಎಂದರೆ ನಾವೆಲ್ಲರೂ ಕೂಡ ಆ ಮಕ್ಕಳಿಗೆ ಸಂಸ್ಕಾರಯುತ ಪಾಠವನ್ನು ಮಾಡಬೇಕು. ಈ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ರಾಜ್ಯ ಸರ್ಕಾರವು ಶಾಲಾ ಶಿಕ್ಷಣ ಇಲಾಖೆಯ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿನೂತನ ಕಾರ್ಯಕ್ರಮವನ್ನು ಸೇರಿಸಿದೆ, ನಾವು ಮನುಜರು ಎನ್ನುವಂತಹ ಕಾರ್ಯಕ್ರಮ. ನಾವು ಮನುಜರು ಎನ್ನುವಂತಹ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಮಕ್ಕಳಿಗೆ ಸತ್ಯ, ಶಾಂತಿ, ಸ್ನೇಹ, ಪ್ರೀತಿ, ಸಾಮರಸ್ಯ, ಸಹಬಾಳ್ವೆ, ಗುರುಭಕ್ತಿ, ವಿಧೇಯತೆ ಇವೆಲ್ಲವನ್ನ ಕಲಿಸುವಂತಹ ಯೋಜನೆ ಇದೆ. ಆ ನಿಟ್ಟಿನಲ್ಲಿ ನಾವು ಮನುಜರು ಎನ್ನುವಂತಹ ಕಾರ್ಯಕ್ರಮ ಯಶಸ್ವಿಯಾಗಲು ನನ್ನದೊಂದು ಸಣ್ಣ ಕಿರುಕಾಣಿಕೆ ಬೇಕು ಎನ್ನುವ ಉದ್ದೇಶಕ್ಕೆ ನಾವು ಮನುಜರು ಎನ್ನುವ ಕಥಾಮಾಲಿಕೆಯನ್ನು ಇಂದಿನಿಂದ ಪ್ರಾರಂಭಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ವಾರಕ್ಕೊಮ್ಮೆ ಒಂದು ಸ್ಫೂರ್ತಿದಾಯಕ ಕಥೆಯನ್ನ ಹೇಳಬೇಕು ಎನ್ನುವಂತಹ ಯೋಜನೆಯನ್ನ ಹಾಕಿಕೊಂಡಿದ್ದೇನೆ. ಬಂಧುಗಳೇ, ಈ ನಾವು ಮನುಜರು ಎನ್ನುವ ಕಥಾಮಾಲಿಕೆಯ ಪ್ರಥಮ ಸಂಚಿಕೆಯ ವಿಷಯ ಆತ್ಮವಿಶ್ವಾಸ ಅಥವಾ ಸಾಧಿಸುವ ಛಲ.
ಸತ್ತರು ಬದುಕಿರಲಿ ಆತ್ಮವಿಶ್ವಾಸ, ತಪ್ಪದೆ ಮರಳುವುದು ಶ್ರಾವಣ ಮಾಸ. ಒಣಗಿ ಹೋದರು ಹುಲ್ಲು ಜೀವಂತವಾಗಿ, ಉಸಿರಾಡುವುದು ನೋಡು ಹಸಿರು ಹಸಿರಾಗಿ. ಚುಟುಕು ಬ್ರಹ್ಮ ದಿನಕರ ದೇಸಾಯಿಯವರ ಕವನದ ಅರ್ಥ. ಇಂದಿನ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ನಾವು ಬೆಳೆಸಬೇಕಾಗಿದೆ. ಇಂತಹ ಆತ್ಮವಿಶ್ವಾಸ ಸತ್ತಂತಹ ಒಣಗಿ ಹೋದಂತಹ ಗಿಡದಲ್ಲಿಯೂ ಕೂಡ ಮಳೆಗಾಲದ ನಾಲ್ಕೈದು ಹನಿಗಳು ಬಿದ್ದ ತಕ್ಷಣ ಅದು ಹಸಿರಾಗಿ ಉಸಿರಾಡುತ್ತದೆ. ಬಂಧುಗಳೇ, ಅಂತಹ ಒಂದು ಆತ್ಮವಿಶ್ವಾಸವನ್ನು ಬೆಳೆಸುವಂತಹ ಒಂದು ಬಿದಿರಿನ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಕಾಡಿನಲ್ಲಿ ಬೆಳೆಯುವಂತಹ ಬಿದಿರು ಒಮ್ಮೆ ತನ್ನೊಟ್ಟಿಗೆ ತಾನು ಯೋಚನೆ ಮಾಡಿತ್ತಂತೆ, ತಾನು ಯಾವುದಕ್ಕೂ ಉಪಯೋಗಕ್ಕೆ ಬರದಂತಹ ನಿಷ್ಪ್ರಯೋಜಕನಾಗಿದ್ದೀನಿ ಎಂದು. ಹಾಗಾಗಿ ತನ್ನನ್ನು ಸೃಷ್ಟಿ ಮಾಡಿರುವಂತಹ ಬ್ರಹ್ಮನ ಹತ್ತಿರ ಹೋಗಿ ಕೇಳಿತ್ತಂತೆ, ಹೇ ಭಗವಂತ, ನನಗೆ ಈ ಜನ್ಮ ಬೇಕಿತ್ತ? ಹಸಿದವರಿಗೆ ಹಣ್ಣು ನೀಡಲು ಆಗುತ್ತಿಲ್ಲ, ದಣಿದವರಿಗೆ ನೆರಳು ನೀಡಲು ಆಗುತ್ತಿಲ್ಲ, ಏನೂ ಇಲ್ಲದವನು ನಾನೇಕೆ ಈ ಜನ್ಮವನ್ನು ಪಡೆದೆ ಎಂದು. ಆಗ ಬ್ರಹ್ಮ ಬಿದಿರನ್ನ ಕುರಿತು ಹೇಳಿದನಂತೆ, ಏ ಬಿದಿರೆ, ನೀನು ಕೂಡ ನಿನ್ನ ಜೀವನ ಸಾರ್ಥಕವಾಗಬೇಕು ಎಂದರೆ ಛಲದಿಂದ ಬೆಳೆ, ಆತ್ಮವಿಶ್ವಾಸದಿಂದ ಮುಗಿಲೆತ್ತರಕ್ಕೆ ಬೆಳೆ, ನೀನು ಯಾವುದೇ ಕಾರಣಕ್ಕೂ ಕಂಗೆಡಬೇಡ, ನಿನ್ನ ಆತ್ಮವಿಶ್ವಾಸದಿಂದ ಕುಗ್ಗಬೇಡ ಎಂದು. ಈ ಮಾತಿನಿಂದ ತನ್ನ ಆತ್ಮವಿಶ್ವಾಸವನ್ನ ಬೆಳೆಸಿಕೊಂಡಂತಹ ಬಿದಿರು ಕೆಲವೇ ದಿನಗಳಲ್ಲಿ ತನ್ನ ಸುತ್ತಲೂ ಇರುತ್ತಿರುವಂತಹ ಫಲವತ್ತಾದ ಮಣ್ಣು, ಗೊಬ್ಬರ, ನೀರನ್ನ ಬೆಳೆಸಿಕೊಂಡು ಸೂರ್ಯನ ಬೆಳಕನ್ನ ಬೆಳಕಿನ ಕಡೆಗೆ ಮುನ್ನುಗ್ಗಿ ಛಲಭರಿತವಾಗಿ ಬೆಳೆಯಲು ಪ್ರಾರಂಭಿಸಿತ್ತಂತೆ. ದಟ್ಟವಾಗಿ ಬೆಳೆದಂತಹ ಬಿದಿರು ಮುಂದೇನಾಯಿತು ಗೊತ್ತೇ? ಕೃಷ್ಣನು ಊದುವ ಕೊಳಲಿನ ಧ್ವನಿಯಾಯಿತು, ದನಗಾಹಿಗಳ ಕೋಲಾಯಿತು, ವಯೋವೃದ್ಧದವರ ಊರುಗೋಲಾಯಿತು, ಹಾಗೆಯೇ ಅಳುವ ಮಗುವಿಗೆ ತೊಟ್ಟಿಲಾಯಿತು. ಹಾಗೆಯೇ ಆ ಬಿದಿರಿನ ಉಪಯೋಗವನ್ನು ನೀವು ಕೇಳ್ತಾ ಹೋದರೆ ಆಶ್ಚರ್ಯ ಆಗುತ್ತೆ ಬಂಧುಗಳೇ. ನೀವೆಲ್ಲರೂ ಮನೆಯಲ್ಲಿ ಕುಳಿತುಕೊಳ್ಳುವ ಪೀಠೋಪಕರಣವಾಯಿತು. ಈ ಶ್ರಾವಣ ಮಾಸದಲ್ಲಿ ಮುತ್ತೈದೆಯರಿಗೆ ನೀಡುವ ಬಾಗಿನಕ್ಕೆ ಮೊರವಾಯಿತು. ಹಾಗೆಯೇ ನೀವೆಲ್ಲರೂ ತುಂಬಾ ಆರಾಮದಾಯಕವಾಗಿ ಕುಳಿತುಕೊಳ್ಳುವಂತಹ ಜೋಕಾಲಿಯಾಯಿತು. ಹೀಗೆ ಬಿದಿರು ಪ್ರತಿನಿತ್ಯವೂ ಕೂಡ ಬೇಕಾಗುವಂತಹ ಅನೇಕ ಸಲಕರಣೆಗಳಾಗಿ ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ ಹತ್ತಿರವಾಯಿತು.
ಭಗವಂತ ಆ ಬಿದಿರಿಗೆ ತುಂಬಿದ ಆತ್ಮವಿಶ್ವಾಸವು ನಿಷ್ಪ್ರಯೋಜಕವಾದ ಬಿದಿರನ್ನ ಬಹುಪಯೋಗಿ ಬಿದಿರನ್ನಾಗಿ ಪರಿವರ್ತನೆ ಮಾಡ್ತದೆ. ಬಂಧುಗಳೇ, ನಮ್ಮ ಮಕ್ಕಳು ಹಾಗೆ. ನಾವು ಯಾವುದೇ ಕಾರ್ಯವನ್ನ, ಯಾವುದೇ ಚಟುವಟಿಕೆಗಳನ್ನ ಶಾಲೆಗಳಲ್ಲಿ, ಮನೆಗಳಲ್ಲಿ ಹೇಳಿದಾಗ ಆ ಮಗು ತನ್ನಿಂದ ಆಗದು ಎನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸುತ್ತದೆ. ಅಂತಹ ಮಗುವಿಗೆ ಆತ್ಮವಿಶ್ವಾಸವನ್ನ ಪ್ರೇರೇಪಿಸುವಂತಹ ಕೆಲವು ಘಟನೆಗಳನ್ನ, ಸನ್ನಿವೇಶಗಳನ್ನ ಹಂಚಿಕೊಳ್ಳಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈಗಿನ ಪ್ಯಾರಿಸ್ನಲ್ಲಿ ನಡೀತಾ ಇರುವ ಒಲಿಂಪಿಕ್ನ ಅನೇಕ ಆಟಗಾರರ ಕಥೆಯೂ ಹೀಗಿದೆ. ಅವರೆಲ್ಲರೂ ಕೂಡ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಆತ್ಮವಿಶ್ವಾಸವನ್ನ ಕಳೆದುಕೊಂಡು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ಗೆಲ್ಲಲಿಕ್ಕೆ ಆಗದೇ ಇರುವಂತವರು ಇಂದು ಒಲಿಂಪಿಕ್ ಸ್ಪರ್ಧೆಗಳಲ್ಲಿ ಬಹುಮಾನಗಳನ್ನು ಗೆಲ್ತಾ ಇದ್ದಾರೆ. ಚಿಲಿ ದೇಶದ ಐವತ್ತು ವರ್ಷದ ಒಬ್ಬಳು ಮಹಿಳೆ ಟೇಬಲ್ ಟೆನ್ನಿಸ್ಸಿನ ಅವಿಭಾಜ್ಯ ಅಂಗವಾಗಿ ಸ್ಪರ್ಧೆಯನ್ನ ಮಾಡಿದ್ದಾಳೆ. ಹೀಗಿರುವಾಗ ನಮ್ಮ ಮಕ್ಕಳು ಇನ್ನೂ ಕೂಡ ಬೆಳೆಯುವ ಕುಡಿಗಳು. ಆ ಕುಡಿಗಳಿಗೆ ನಾವು ಸಂಸ್ಕಾರದ ಬೇರನ್ನ ಗಟ್ಟಿಯಾಗಿಸಿದರೆ, ಅವರಲ್ಲಿ ಆತ್ಮವಿಶ್ವಾಸವನ್ನ ತುಂಬಿದರೆ ಖಂಡಿತ ಆ ಮಕ್ಕಳು ಕೂಡ ಬಹುಪಯೋಗಿ ಪ್ರಜೆಗಳಾಗಿ ನಮ್ಮೆಲ್ಲರನ್ನ, ನಮ್ಮ ದೇಶವನ್ನ ಬೆಳಗುತ್ತಾರೆ. ನಮ್ಮ ಕುಟುಂಬಕ್ಕೆ, ನಮ್ಮ ಶಾಲೆಗಳಿಗೆ, ನಮ್ಮ ಸಮಾಜಕ್ಕೆ ಗೌರವವನ್ನು ತರುವಂತಹ ಮಕ್ಕಳಾಗ್ತಾರೆ. ಹಾಗಾಗಿಯೇ ಸಾಧಿಸುವ ಛಲ ಬೇಕು ಮಕ್ಕಳಿಗೆ ಎಂದು ನಾನು ಹೇಳಿದ್ದು. ಬಂಧುಗಳೇ, ಇಂತಹ ಆತ್ಮವಿಶ್ವಾಸವನ್ನು ನಮ್ಮ ಮಕ್ಕಳಲ್ಲಿ ಬೆಳೆಸೋಣ ಎಂದು ಹೇಳ್ತಾ ನಾವು ಮನುಜರು ಕಾರ್ಯಕ್ರಮದ ಇಂದಿನ ಕಥಾಮಾಲಿಕೆಯನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮ ಜೊತೆಗೆ ನಾನು ಬರ್ತೇನೆ. ನನ್ನ ಅತಿ ಹೆಚ್ಚಿನ ವಿಡಿಯೋಗಳು ನಿಮ್ಮನ್ನು ತಲುಪಬೇಕು ಅಂದರೆ ನಮ್ಮ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಮಕ್ಕಳೊಂದಿಗೆ ಹಂಚಿಕೊಳ್ಳಿ ಎನ್ನುವಂತಹ ವಿನಂತಿಯೊಂದಿಗೆ ಧನ್ಯವಾದಗಳು.
ನೀವು